ಓಂ ಶಾಂತಿ. ಮುರಳಿಯ ದಿನಾಂಕ 24/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಮ್ಮ ಬ್ಯಾಟರಿ ಚಾರ್ಜ್ ಮಾಡಲು. ಎಷ್ಟೆಷ್ಟು ತಾವು ನೆನಪಿನಲ್ಲಿರುತ್ತೀರ ಅಷ್ಟು ಬ್ಯಾಟರಿ ಚಾರ್ಜ್ ಆಗುತ್ತಾ ಇರುವುದು. ಪ್ರಶ್ನೆ: ತಮ್ಮ ಸತ್ಯತೆಯ ದೋಣಿಗೆ ಬಿರುಗಾಳಿಗಳು ಏಕೆ ಬರುತ್ತವೆ? ಉತ್ತರ: ಏಕೆಂದರೆ ಈ ಸಮಯದಲ್ಲಿ ಆರ್ಟಿಫಿಷಿಯಲ್ ಬಹಳಷ್ಟು ತಯಾರಾಗಿದೆ. ಕೆಲವರು ತಮ್ಮನ್ನು ತಾವು ಭಗವಂತ ಎಂದು ಹೇಳಿಕೊಳ್ಳುತ್ತಾರೆ, ಕೆಲವರು ರಿದ್ಧಿ ಸಿದ್ಧಿಯನ್ನು ತೋರಿಸುತ್ತಾರೆ. ಆದ್ದರಿಂದ ಮನುಷ್ಯರು ಸತ್ಯತೆಯನ್ನು ಗುರುತಿಸುತ್ತಿಲ್ಲ. ಸತ್ಯತೆಯ ದೋಣಿಯನ್ನು ಅಲುಗಾಡಿಸಲು ಪ್ರಯತ್ನ ಮಾಡುತ್ತಾರೆ. ಆದರೆ ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ಸತ್ಯತೆಯ ದೋಣಿ ಎಂದಿಗೂ ಮುಳುಗುವುದಿಲ್ಲ. ಇಂದು ಯಾರೆಲ್ಲ ವಿಘ್ನಗಳನ್ನು ಹಾಕುತ್ತಾರೆ ಅವರು ನಾಳೆ ತಿಳಿದುಕೊಳ್ಳುತ್ತಾರೆ, ಸದ್ಗತಿಯ ಮಾರ್ಗ ಇಲ್ಲಿಯೇ ಸಿಗುವುದು. ಎಲ್ಲರಿಗೋಸ್ಕರ ಇದು ಒಂದೇ ಅಂಗಡಿಯಾಗಿದೆ, ಮಳಿಗೆಯಾಗಿದೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಅಥವಾ ಆತ್ಮರ ಪ್ರತಿಯಾಗಿ, ಏಕೆಂದರೆ ಆತ್ಮ ಕೇಳುತ್ತೆ ಕಿವಿಗಳ ಮೂಲಕ. ಧಾರಣೆಯು ಆತ್ಮನಲ್ಲಿಯೇ ಆಗುವುದು. ತಂದೆಯ ಆತ್ಮನಲ್ಲಿಯೂ ಜ್ಞಾನ ಅಡಕವಾಗಿದೆ. ತಾವು ಮಕ್ಕಳು ಈ ಜನ್ಮದಲ್ಲಿಯೇ ಆತ್ಮ ಅಭಿಮಾನಿ ಆಗಬೇಕು. ಭಕ್ತಿ ಮಾರ್ಗದ 63 ಜನ್ಮಗಳು. ದ್ವಾಪರ ಯುಗದಿಂದ ತಾವು ದೇಹಾಭಿಮಾನದಲ್ಲಿ ಇರುತ್ತಿದ್ದೀರಿ. ಆತ್ಮ ಏನಾಗಿದೆ ಎಂಬುದು ಸಹ ಗೊತ್ತಿರಲಿಲ್ಲ. ಅವಶ್ಯವಾಗಿ ಆತ್ಮ ಇದೆ. ಆತ್ಮವೇ ಶರೀರದಲ್ಲಿ ಪ್ರವೇಶ ಮಾಡುವುದು. ದುಃಖವು ಆತ್ಮನಿಗೆ ಆಗುವುದು. ಹೇಳಲಾಗತ್ತೆ ಪತಿತ ಆತ್ಮ ಪಾವನ ಆತ್ಮ ಎಂದು. ಪತಿತ ಪರಮಾತ್ಮ ಎಂದು ಎಂದಿಗೂ ಹೇಳುವುದಿಲ್ಲ. ಸರ್ವರಲ್ಲಿ ಪರಮಾತ್ಮ ಒಂದು ವೇಳೆ ಇದ್ದಿದ್ದೇ ಆದರೆ ಪತಿತ ಪರಮಾತ್ಮ ಆಗುತ್ತಾರೆ ಅಲ್ವಾ? ಅಂದಾಗ ಮುಖ್ಯ ಮಾತಾಗಿದೆ ಆತ್ಮ ಅಭಿಮಾನಿ ಆಗುವುದು. ಆತ್ಮ ಎಷ್ಟು ಚಿಕ್ಕದಾಗಿದೆ, ಅದರಲ್ಲಿ ಹೇಗೆ ಪಾತ್ರ ಅಡಕವಾಗಿದೆ, ಇದು ಯಾರಿಗೂ ಗೊತ್ತಿಲ್ಲ. ತಾವಂತೂ ಹೊಸ ಮಾತನ್ನು ಕೇಳುತ್ತೀರಾ. ಇದು ನೆನಪಿನ ಯಾತ್ರೆಯು ತಂದೆಯೇ ಕಲಿಸುತ್ತಾರೆ, ಬೇರೆ ಯಾರೂ ಸಹ ಕಲಿಸಲು ಸಾಧ್ಯವಿಲ್ಲ. ಪರಿಶ್ರಮವೂ ಇದರಲ್ಲಿ ಇದೆ. ಗಳಿಗೆ ಗಳಿಗೆಗೂ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಹೇಗೆ ನೋಡಿ, ಎಮರ್ಜೆನ್ಸಿ ಲೈಟ್ ಬರುತ್ತೆ, ಬ್ಯಾಟರಿಯಲ್ಲಿ ನಡೆಯುತ್ತೆ. ಇದಕ್ಕೆ ಮತ್ತೆ ಚಾರ್ಜ್ ಮಾಡಬೇಕಾಗತ್ತೆ. ತಂದೆ ಎಲ್ಲರಿಗಿಂತ ದೊಡ್ಡ ಶಕ್ತಿಯಾಗಿದ್ದಾರೆ. ಆತ್ಮರು ಎಷ್ಟೊಂದು ಜನ ಇದ್ದೇವೆ, ಎಲ್ಲರಿಗೂ ಆ ಪವರಿಂದ ಶಕ್ತಿ ಸಿಗುವುದು. ತಂದೆ ಸರ್ವಶಕ್ತಿವಂತ. ನಾವು ಆತ್ಮಗಳು ಅವರ ಜೊತೆ ಯೋಗ ಜೋಡಿಸಲಿಲ್ಲವೆಂದರೆ ಬ್ಯಾಟರಿ ಹೇಗೆ ಚಾರ್ಜ್ ಆಗುವುದು? ಬ್ಯಾಟರಿ ಡಿಸ್ಚಾರ್ಜ್ ಆಗುವುದರಲ್ಲಿ ಪೂರ್ತಿ ಕಲ್ಪ ಎಡಿಸುತ್ತೆ. ಈಗ ಪುನಃ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಬೇಕು. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮ ಬ್ಯಾಟರಿ ಡಿಸ್ಚಾರ್ಜ್ ಆಗಿದೆ, ಈಗ ಪುನಃ ಚಾರ್ಜ್ ಮಾಡಿಕೊಳ್ಳಬೇಕು. ಹೇಗೆ ಬಾಬಾ ಹೇಳುತ್ತಾರೆ, ನನ್ನ ಜೊತೆ ಯೋಗ ಜೋಡಿಸಿರಿ. ಇದಂತೂ ಬಹಳ ಸಹಜವಾಗಿ ತಿಳಿದುಕೊಳ್ಳುವ ಮಾತಾಗಿದೆ. ತಂದೆ ಹೇಳುತ್ತಾರೆ, ನನ್ನ ಜೊತೆ ಬುದ್ಧಿಯೋಗ ಜೋಡಿಸಿದಾಗ ನೀವು ಆತ್ಮನಲ್ಲಿ ಶಕ್ತಿ ತುಂಬಿ ಸತೋಪ್ರಧಾನ ಆಗುತ್ತೀರಾ. ವಿದ್ಯಾಭ್ಯಾಸವಂತೂ ಸಂಪಾದನೆಯಾಗಿದೆ. ನೆನಪಿನಿಂದ ತಾವು ಪಾವನ ಆಗುತ್ತೀರಾ. ಹೆಚ್ಚು ಆಯುಷ್ಯಾಗುವುದು, ಬ್ಯಾಟರಿ ಚಾರ್ಜ್ ಆಗುವುದು. ಪ್ರತಿಯೊಬ್ಬರೂ ನೋಡಿಕೊಳ್ಳಬೇಕು, ನಾನೆಷ್ಟು ತಂದೆಯನ್ನು ನೆನಪು ಮಾಡುತ್ತೇನೆ. ತಂದೆಯನ್ನು ಮರೆಯುವುದರಿಂದಲೇ ಬ್ಯಾಟರಿ ಡಿಸ್ಚಾರ್ಜ್ ಆಗುವುದು. ಕೆಲವ್ರದಂತೂ ಸತ್ಯವಾದ ಸಂಬಂಧ ತಂದೆಯ ಜೊತೆ ಇರುವುದಿಲ್ಲ. ಸತ್ಯ ಕನೆಕ್ಷನ್ ತಾವು ಮಕ್ಕಳದಿದೆ. ತಂದೆಯನ್ನು ನೆನಪು ಮಾಡದ ವಿನಃ ಜ್ಯೋತಿ ಬೆಳಗುವುದು ಹೇಗೆ? ಜ್ಞಾನವಂತೂ ಕೇವಲ ಒಬ್ಬ ತಂದೆಯೇ ಕೊಡುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ಜ್ಞಾನ ದಿನವಾಗಿದೆ, ಭಕ್ತಿ ರಾತ್ರಿಯಾಗಿದೆ. ಮತ್ತೆ ರಾತ್ರಿಯಿಂದ ಆಗತ್ತೆ ವೈರಾಗ್ಯ, ನಂತರ ದಿನ ಪ್ರಾರಂಭವಾಗುವುದು. ತಂದೆ ಹೇಳುತ್ತಾರೆ, ರಾತ್ರಿಯನ್ನು ಮರೆಯಿರಿ, ಈಗ ದಿನವನ್ನು ನೆನಪು ಮಾಡಿರಿ. ಸ್ವರ್ಗವಾಗಿದೆ ದಿನ, ನರಕವಾಗಿದೆ ರಾತ್ರಿ. ಸತ್ಯಯುಗ ತ್ರೇತಾಯುಗ ದಿನವಾಗಿದೆ, ದ್ವಾಪರ ಕಲಿಯುಗ ರಾತ್ರಿ ನರಕವಾಗಿದೆ. ತಾವು ಮಕ್ಕಳು ಈಗ ಚೈತನ್ಯದಲ್ಲಿದ್ದೀರಾ. ಈ ಶರೀರವಂತೂ ವಿನಾಶಿಯಾಗಿದೆ, ಮಣ್ಣಿನಿಂದ ತಯಾರಾಗಿದೆ, ಮತ್ತೆ ಮಣ್ಣಿನಲ್ಲಿ ಸೇರಿ ಹೋಗುವುದು. ಆತ್ಮವಂತೂ ಅವಿನಾಶಿಯಾಗಿದೆ ಅಲ್ವಾ? ಬಾಕಿ ಬ್ಯಾಟರಿ ಡಿಸ್ಚಾರ್ಜ್ ಆಗತ್ತೆ. ಈಗ ತಾವು ಎಷ್ಟು ಬುದ್ಧಿವಂತರಾಗಿದ್ದೀರಾ. ತಮ್ಮ ಬುದ್ಧಿ ನಡೆಯುತ್ತೆ ಮನೆಯಲ್ಲಿ, ಅಲ್ಲಿಂದ ನಾವು ಬರುತ್ತೇವೆ. ಇಲ್ಲಿ ಸೂಕ್ಷ್ಮವತನದ ಬಗ್ಗೆ ಗೊತ್ತಿದೆ. ಅಲ್ಲಿ ನಾಲ್ಕು ಭುಜಗಳ ವಿಷ್ಣುವನ್ನು ತೋರಿಸುತ್ತಾರೆ. ಇಲ್ಲಂತೂ ನಾಲ್ಕು ಭುಜಗಳು ಇಲ್ಲ. ಇದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಬ್ರಹ್ಮ ಸರಸ್ವತಿಯೇ ನಂತರ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಆದ್ದರಿಂದ ವಿಷ್ಣುವಿಗೆ ನಾಲ್ಕು ಭುಜಗಳನ್ನು ತೋರಿಸಿದ್ದಾರೆ. ತಂದೆಯ ವಿನಃ ಮತ್ಯಾರೂ ಸಹ ಇದನ್ನು ತಿಳಿಸಲು ಸಾಧ್ಯವಿಲ್ಲ.
ಆತ್ಮನಲ್ಲಿಯೇ ಸಂಸ್ಕಾರ ತುಂಬಿದೆ. ಆತ್ಮವೇ ತಮೋ ಪ್ರಧಾನದಿಂದ ಪುನಃ ಸತೋ ಪ್ರಧಾನ ಆಗುವುದು. ಆತ್ಮರೇ ತಂದೆಯನ್ನು ಕರೆಯುತ್ತೀರಾ, ಓ ಬಾಬಾ ನಾವು ಡಿಸ್ಚಾರ್ಜ್ ಆಗಿದ್ದೇವೆ, ಈಗ ತಾವು ಬನ್ನಿ ನಮ್ಮನ್ನ ಚಾರ್ಜ್ ಮಾಡಿ ಎಂದು. ಈಗ ತಂದೆ ಹೇಳುತ್ತಾರೆ, ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಶಕ್ತಿ ಬರುವುದು. ತಂದೆಯ ಜೊತೆ ಬಹಳ ಪ್ರೀತಿ ಇರಬೇಕು. ಬಾಬಾ ನಾವು ನಿಮ್ಮವರಾಗಿದ್ದೇವೆ, ನಿಮ್ಮ ಜೊತೆಯಲ್ಲಿಯೇ ಮನೆಗೆ ಹೋಗುವವರಾಗಿದ್ದೇವೆ. ಹೇಗೆ ತವರು ಮನೆಯಿಂದ ಅತ್ತೆ ಮನೆಗೆ ಕರೆದುಕೊಂಡು ಹೋಗ್ತಾರೆ ಅಲ್ವಾ? ಇಲ್ಲಿ ತಮಗೆ ಇಬ್ಬರು ತಂದೆಯರು ಸಿಕ್ಕಿದ್ದಾರೆ ಶೃಂಗಾರ ಮಾಡಲು. ಶೃಂಗಾರವೂ ಸಹ ಒಳ್ಳೆಯ ರೀತಿ ಬೇಕು ಅಂದರೆ ಅರ್ಥ ಸರ್ವಗುಣ ಸಂಪನ್ನರಾಗಬೇಕು. ತಮ್ಮ ಜೊತೆ ತಾವೇ ಕೇಳಿಕೊಳ್ಳಬೇಕು, ನನ್ನಲ್ಲಿ ಯಾವುದೇ ಅವಗುಣಗಳು ಇಲ್ಲವ? ಮನಸ್ಸಿನಲ್ಲಿ ಬಲೆ ಬಿರುಗಾಳಿಗಳು ಬರುತ್ತವೆ, ಆದರೆ ಕರ್ಮದಲ್ಲಿ ತರಬಾರದು. ಕರ್ಮದಿಂದ ಏನನ್ನು ಮಾಡುತ್ತಿಲ್ಲವ ಚೆಕ್ ಮಾಡಿಕೊಳ್ಳಬೇಕು. ಯಾರಿಗೂ ದುಃಖ ಕೊಡುತ್ತಿಲ್ಲವ? ತಂದೆಯಾಗಿದ್ದಾರೆ ದುಃಖಹರ್ತ ಸುಖಕರ್ತ. ನಾವು ಸಹ ಎಲ್ಲರಿಗೂ ಸುಖದ ದಾರಿಯನ್ನು ತೋರಿಸಬೇಕು. ಬಾಬಾರವರು ಬಹಳ ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ. ತಾವಂತೂ ಸೇನೆ ಆಗಿದ್ದೀರಾ, ತಮ್ಮ ಹೆಸರೇ ಆಗಿದೆ ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರು. ಯಾರೇ ಒಳಗೆ ಬಂದರೆ ಮೊಟ್ಟ ಮೊದಲು ಇದನ್ನು ಕೇಳಿರಿ, ಎಲ್ಲಿಂದ ಬಂದಿದ್ದೀರಾ, ಯಾರ ಬಳಿ ಬಂದಿದ್ದೀರಾ? ಹೇಳ್ತಾರೆ ಬ್ರಹ್ಮಕುಮಾರ ಕುಮಾರಿಯರ ಈ ಸಂಸ್ಥೆಯಲ್ಲಿ ಬಂದಿದ್ದೇವೆ ಎಂದು. ಒಳ್ಳೆಯದು. ಬ್ರಹ್ಮ ಯಾರು? ಪ್ರಜಾಪಿತ ಬ್ರಹ್ಮರವರ ಹೆಸರನ್ನು ಎಂದಾದರೂ ಕೇಳಿದ್ದೀರಾ? ಹಾ, ಪ್ರಜಾಪಿತನಿಗೆ ತಾವು ಸಹ ಮಕ್ಕಳಾಗಿದ್ದೀರಾ. ಪ್ರಜೆಗಳಂತೂ ಎಲ್ಲರೂ ಆಗಿದ್ದೇವೆ. ತಮ್ಮ ತಂದೆ ಇವರಾಗಿದ್ದಾರೆ, ಕೇವಲ ತಾವು ತಿಳಿದುಕೊಂಡಿಲ್ಲ ಅಷ್ಟೇ. ಬ್ರಹ್ಮರವರು ಸಹ ಅವಶ್ಯವಾಗಿ ಯಾರಿಗಾದರೂ ಮಗು ಆಗಿರಬೇಕಲ್ವ? ಶಿವ ತಂದೆಗೆ ಮಗು ಆಗಿದ್ದಾರೆ. ಅವರ ತಂದೆ ದೇಹ ಅಂತೂ ಇಲ್ಲ, ಅಂದರೆ ಶಿವ ತಂದೆಯ ದೇಹ ಅಂತೂ ಇಲ್ಲ, ಕಣ್ಣಿಗೆ ಕಾಣುವುದಿಲ್ಲ. ಬ್ರಹ್ಮ ವಿಷ್ಣು ಶಂಕರ ಇವರು ಮೂವರಿಗೂ ದೊಡ್ಡವರಾಗಿದ್ದಾರೆ. ಶಿವ ತಂದೆ ತ್ರಿಮೂರ್ತಿ ಶಿವ ಎಂದು ಹೇಳಲಾಗುವುದು. ಮೂವರ ರಚಯಿತ. ಮೇಲೆ ಒಬ್ಬರು ಶಿವ ತಂದೆ, ನಂತರ ಇವರು ಮೂವರು ಬ್ರಹ್ಮ ವಿಷ್ಣು ಶಂಕರ. ಹೇಗೆ ಮನೆತನ ಇರುತ್ತೆ ಅಲ್ವಾ? ಬ್ರಹ್ಮರವರ ತಂದೆ ಅವಶ್ಯವಾಗಿ ಭಗವಂತನೇ ಇರುತ್ತಾರೆ. ಅವರಾಗಿದ್ದಾರೆ ಆತ್ಮರಿಗೆ ತಂದೆ. ಒಳ್ಳೆಯದು. ಮತ್ತು ಬ್ರಹ್ಮ ಎಲ್ಲಿಂದ ಬಂದರು? ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿ ಇವರ ಹೆಸರು ಬ್ರಹ್ಮ ಎಂದು ಇಟ್ಟಿದ್ದೇನೆ. ತಾವು ಮಕ್ಕಳಿಗೂ ಹೆಸರಿಡಲಾಗಿದೆ ಅಂದಾಗ ಇವರ ಹೆಸರಿಡಲಾಗಿದೆ ಬ್ರಹ್ಮ. ಬ್ರಹ್ಮ ಬಾಬಾ ಹೇಳ್ತಾರೆ, ಇದು ನನ್ನ ದಿವ್ಯ ಅಲೌಕಿಕ ಜನ್ಮ ಎಂದು. ತಾವು ಮಕ್ಕಳನ್ನು ದತ್ತು ಮಾಡಿಕೊಳ್ಳುತ್ತೇನೆ, ಬಾಕಿ ಇವರಲ್ಲಿ ಪ್ರವೇಶ ಮಾಡುತ್ತೇನೆ, ನಂತರ ತಮಗೆ ಜ್ಞಾನವನ್ನು ತಿಳಿಸುತ್ತೇನೆ. ಆದ್ದರಿಂದ ಇವರು ಬಾಪ್ದಾದ ಆದರು. ಇವರಲ್ಲಿ ಪ್ರವೇಶ ಮಾಡಿದ್ದೇನೆ ಅಂದಾಗ ಇವರ ಆತ್ಮವೂ ಇದೆ.
ಅವರ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುತ್ತೇನೆ. ಇಬ್ಬರೂ ಆತ್ಮರ ಪಾತ್ರ ಇಲ್ಲಿಯೇ ನಡೆಯುವುದು. ಆತ್ಮನನ್ನು ಕರೆಯುತ್ತಾರೆ ಅಂದಾಗ ಆತ್ಮ ಎಲ್ಲಾದರೂ ಬಂದು ಕೂತ್ಕೊಳ್ಳುತ್ತೆ ಅಲ್ವಾ? ಅವಶ್ಯವಾಗಿ ಬ್ರಾಹ್ಮಣನ ಪಕ್ಕದಲ್ಲೇ ಬಂದು ಕುಳಿತುಕೊಳ್ಳಲಾಗುವುದು. ಅಂದಾಗ ಇಬ್ಬರು ಆತ್ಮರಾದರು, ತಂದೆ ಮತ್ತು ದಾದ. ಇವರಿಗೋಸ್ಕರ ತಂದೆ ಹೇಳ್ತಾರೆ, ತಮ್ಮ ಜನ್ಮಗಳನ್ನು ತಾವು ತಿಳಿದುಕೊಂಡಿಲ್ಲ. ತಮಗೆ ಹೇಳಲಾಗುವುದು, ತಾವು ತಮ್ಮ ಜನ್ಮಗಳನ್ನು ಸಹ ತಿಳಿದುಕೊಂಡಿರಲಿಲ್ಲ. ಈ ಸ್ಮೃತಿ ಬಂದಿದೆ. ಕಲ್ಪಕಲ್ಪದ 84 ಜನ್ಮಗಳ ಚಕ್ರ ಸುತ್ತಿದ್ದೀರಾ, ಈಗ ವಾಪಸ್ ಹೋಗಬೇಕು. ಇದಾಗಿದೆ ಸಂಗಮ ಯುಗ. ಈಗ ಟ್ರಾನ್ಸ್ಫರ್ ಆಗುತ್ತೇವೆ. ಯೋಗದಿಂದ ತಾವು ಸತೋ ಪ್ರಧಾನರಾಗುತ್ತೀರಾ, ಬ್ಯಾಟರಿ ಚಾರ್ಜ್ ಆಗುವುದು. ನಂತರ ಸತ್ಯಯುಗದಲ್ಲಿ ಬರುತ್ತೀರಾ. ಬುದ್ಧಿಯಲ್ಲಿ ಪೂರ್ತಿ ಚಕ್ರ ಸುತ್ತುತ್ತಾ ಇರುವುದು, ಡೀಟೈಲ್ ಆಗಿ ಹೋಗಲಾಗುವುದಿಲ್ಲ. ವೃಕ್ಷದ ಆಯುಷ್ಯು ಸಹ ಇದೆ, ನಂತರ ಒಣಗಿ ಹೋಗುತ್ತೆ. ಆಯುಷ್ ಮುಗಿದ್ಮೇಲೆ ಒಣಗೋಗುತ್ತೆ. ಇಲ್ಲಿಯೂ ಸಹ ಎಲ್ಲ ಮನುಷ್ಯರು ಹೇಗೆ ಒಣಗಿದ್ದಾರೆ. ಎಲ್ಲರೂ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದುಃಖ ಕೊಡುತ್ತಿರುತ್ತಾರೆ. ಈಗ ಎಲ್ಲರ ಶರೀರ ಸಮಾಪ್ತಿಯಾಗುವುದು, ಬಾಕಿ ಆತ್ಮರೆಲ್ಲರೂ ಹೊರಟು ಹೋಗುತ್ತೀರಾ. ಈ ಜ್ಞಾನ ತಂದೆಯ ವಿನಃ ಬೇರ್ಯಾರೂ ಕೊಡಲು ಸಾಧ್ಯವಿಲ್ಲ. ತಂದೆಯೇ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ. ಅವರನ್ನು ನೆನಪು ಎಷ್ಟು ಮಾಡಬೇಕು? ನೆನಪಿನಲ್ಲಿ ಇಲ್ಲದಿರುವುದರಿಂದ ಮಾಯೆಯ ಪೆಟ್ಟು ಬೀಳುವುದು. ಎಲ್ಲದಕ್ಕಿಂತ ದೊಡ್ಡ ಪೆಟ್ಟು ವಿಕಾರದ್ದು ಬೀಳುವುದು. ಯುದ್ಧದ ಮೈದಾನದಲ್ಲಿ ತಾವು ಬ್ರಾಹ್ಮಣರೇ ಇದ್ದೀರಾ ಅಂದಾಗ ತಮಗೆ ಬಿರುಗಾಳಿಗಳು ಬರುತ್ತವೆ. ಆದರೆ ಯಾವುದೇ ವಿಕರ್ಮವನ್ನು ಮಾಡಬಾರದು. ವಿಕರ್ಮ ಮಾಡಿದರೆ ಸೋಲುತ್ತೀರಾ. ಕೆಲವರು ಬಾಬರವರನ್ನ ಕೇಳ್ತಾರೆ, ಬಾಬಾ ಈ ಕೆಲಸ ಮಾಡೋದಾ ಬೇಡ ಎಂದು. ಮಕ್ಕಳು ಬೇಜಾರು ಮಾಡಿಸ್ತಾರೆ, ಆಗ ಕೋಪ ಬರುತ್ತೆ ಎಂದು. ಮಕ್ಕಳನ್ನು ಒಳ್ಳೆಯ ರೀತಿ ಸಂಭಾಲನೆ ಮಾಡಲಿಲ್ಲ ಅಂದರೆ ಕೆಟ್ಟು ಹೋಗ್ತಾರೆ, ಏನು ಮಾಡೋದು? ಬಾಬಾ ಹೇಳ್ತಾರೆ, ಪ್ರಯತ್ನ ಪಟ್ಟು ಒಡಿಬೇಡಿ, ಪ್ರಯತ್ನ ಪಡಿ, ಒಡಿದೆ ಹಾಗೆ ಶಿಕ್ಷಣ ಕೊಡಲಿಕ್ಕೆ. ಶ್ರೀಕೃಷ್ಣನಿಗೋಸ್ಕರ ತೋರಿಸ್ತಾರಲ್ವ, ಒನಕೆಗೆ ಕಟ್ಟು ಹಾಕಿದ್ರು ಒರಳಿಗೆ ಅಂತ ಹೇಳಿ, ದಾರ ಹಾಕಿ ಕಟ್ಟಾಕಿ ಊಟ ಕೊಡಬೇಡಿ. ಆಮೇಲೆ ಹತ್ಕೊಂಡು ಹತ್ಕೊಂಡು ನಂತರ ಕೊನೆಗೆ ಹೇಳ್ತಾರೆ, ಇನ್ಮೇಲೆ ಇಂತಹ ಕೆಲಸ ಮಾಡಲ್ಲ ಎಂದು. ಮಕ್ಕಳಲ್ವ, ಮತ್ತೇನು ಮಾಡ್ತಾರೆ, ಶಿಕ್ಷಣ ಕೊಡಬೇಕಾಗತ್ತೆ. ಬಾಬರವರು ಮಕ್ಕಳಿಗೆ ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ ಎಂದಿಗೂ ವಿಕಾರದಲ್ಲಿ ಹೋಗಬೇಡಿ, ಕುಲಕಳಂಕಿತರು ಆಗಬೇಡಿ. ಲೌಕಿಕದಲ್ಲಿಯೂ ಯಾರಾದರೂ ಕುಪುತ್ರ ಮಕ್ಕಳಿದ್ದರೆ ತಂದೆ ತಾಯಿ ಹೇಳ್ತಾರಲ್ವ, ಇವರೇನಪ್ಪ ಕಪ್ಪು ಮುಖ ಮಾಡಿಬಿಟ್ರು, ಕುಲಕ್ಕೆ ಕಳಂಕ ತಂದುಬಿಟ್ರೆಂದು. ಸೋಲು ಗೆಲುವು ಗೆಲುವು ಸೋಲು ಆಗ್ತಾ ಆಗ್ತಾ ಕೊನೆಗೆ ಗೆದ್ದು ಬಿಡುತ್ತೀರಾ. ಸತ್ಯತೆಯ ದೋಣಿ ಇದಾಗಿದೆ. ಬಿರುಗಾಳಿಗಳು ಬಹಳಷ್ಟು ಬರುತ್ತವೆ, ಏಕೆಂದರೆ ಆರ್ಟಿಫಿಷಿಯಲ್ ಈ ಕಾಲದಲ್ಲಿ ತುಂಬ ಇದೆ.
ಕೆಲವರು ತಮ್ಮನ್ನು ತಾವು ಭಗವಂತ ಎಂದು ಹೇಳಿಕೊಳ್ಳುತ್ತಾರೆ. ಇನ್ನು ಕೆಲವರು ಏನು ಹೇಳ್ತಾರೆ, ರಿದ್ಧಿ ಸಿದ್ಧಿಯನ್ನು ಬಹಳ ತೋರಿಸ್ತಾರೆ, ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ತಂದೆ ಬಂದಿರುವುದೇ ಸರ್ವರ ಸದ್ಗತಿ ಮಾಡಲು. ಮತ್ತು ಈ ಕಾಡೇ ಇರುವುದಿಲ್ಲ, ಕಾಡಿನಲ್ಲಿ ಇರುವವರು ಇರುವುದಿಲ್ಲ. ಅಂದರೆ ಈ ಕಲಿಯುಗವೂ ಇರುವುದಿಲ್ಲ, ಈ ಕಲಿಯುಗದಲ್ಲಿ ಇರುವವರು ಇರುವುದಿಲ್ಲ. ಈಗ ತಾವು ಸಂಗಮದಲ್ಲಿದ್ದೀರಾ. ತಮಗೆ ಗೊತ್ತು ಈ ಹಳೆಯ ಪ್ರಪಂಚ ಸ್ಮಶಾನವಾಗಲಿದೆ. ಯಾರಾದರೂ ಶರೀರ ಬಿಟ್ಟರೆ ಮನಸ್ಸು ತೊಡಗಿಸಬಾರದು. ಈ ಪ್ರಪಂಚ ಅಂತೂ ಈಗ ಸಮಾಪ್ತಿಯಾಗಲಿದೆ, ವಿನಾಶವಾಗಲಿದೆ. ತಂದೆ ಬಂದಿರುವುದೇ ಯಾವಾಗ? ಯಾವಾಗ ಹಳೆಯ ಪ್ರಪಂಚವಾಗತ್ತೆ ಆಗ. ತಂದೆಯನ್ನು ಒಳ್ಳೆಯ ರೀತಿ ನೆನಪು ಮಾಡಿದಾಗ ಬ್ಯಾಟರಿ ಚಾರ್ಜ್ ಆಗುವುದು. ಬಲೆ ಮುರುಳಿಯನ್ನು ಕೆಲವರು ಚೆನ್ನಾಗಿ ಹೇಳಬಹುದು, ಆದರೆ ನೆನಪಿನ ಅರೆತ ಇರಬೇಕು. ಒಂದು ವೇಳೆ ನೆನಪಿನ ಅರೆತ ಇಲ್ಲವೆಂದರೆ ಶಕ್ತಿ ಇರುವುದಿಲ್ಲ. ಖಡ್ಗದಲ್ಲಿ ಶಕ್ತಿ ಬೇಕಲ್ವಾ? ಜೌಹರ್ದಾರ್ ಇರಬೇಕು. ಅಂದರೆ ಹರೆತ ಇರುವ ಖಡ್ಗವಿರುವುದಿಲ್ಲ ಒಂದು ವೇಳೆ ಯೋಗ ಇಲ್ಲ ಅಂದರೆ. ತಂದೆ ಹೇಳುತ್ತಾರೆ, ಇದೇನು ಹೊಸ ಮಾತಲ್ಲ, 5000 ವರ್ಷಗಳಿಗೆ ಮೊದಲು ಕೂಡ ತಿಳ್ಕೊಂಡಿದ್ರಿ. ಬಾಬಾ ಕೇಳ್ತಾರೆ, ಮೊದಲೆಂದಾದರೂ ಮಿಲನ ಮಾಡಿದ್ರ? ಮಕ್ಕಳು ಹೇಳ್ತೀರ, ಕಲ್ಪದ ಮೊದಲು ತಮ್ಮನ್ನು ಮಿಲನ ಮಾಡಿದ್ದೆವು ಬಾಬಾ ಎಂದು. ಇನ್ನು ಕೆಲವರು ಹೇಳ್ತಾರೆ, ಡ್ರಾಮಾ ತನ್ನಷ್ಟಕ್ಕೆ ತಾನೇ ಪುರುಷಾರ್ಥ ಮಾಡಿಸುತ್ತೆ ಎಂದು. ಒಳ್ಳೆಯದು, ಈಗ ಡ್ರಾಮಾ ಪುರುಷಾರ್ಥ ಮಾಡಿಸ್ತಾ ಇದೆ ಅಲ್ವಾ? ಮಾಡಿ ಮತ್ತೆ ಪುರುಷಾರ್ಥ, ಒಂದೇ ಸ್ಥಾನದಲ್ಲಿ ಕುಳಿತುಕೊಳ್ಳಬೇಡಿ. ಯಾರು ಕಲ್ಪದ ಮೊದಲು ಪುರುಷಾರ್ಥ ಮಾಡಿದ್ದರು ಅವರು ಮಾಡುತ್ತಾರೆ. ಇಲ್ಲಿಯ ತನಕ ಯಾರು ಬಂದೇ ಇಲ್ಲ ಅವರು ಬರ್ತಾರೆ. ನಡೆಯುತ್ತಾ ನಡೆಯುತ್ತಾ ಕೆಲವರು ಬಿಟ್ಟು ಹೋಗ್ತಾರೆ, ವಿವಾಹ ಮಾಡ್ಕೊಳ್ತಾರೆ ಹೋಗಿ. ಅವರ ಪಾತ್ರ ಡ್ರಾಮಾದಲ್ಲಿ ಆ ರೀತಿ ಇರುತ್ತೆ. ಮತ್ತೆ ಬರ್ತಾರೆ, ಪುರುಷಾರ್ಥ ಮಾಡ್ತಾರೆ, ಎಲ್ಲಿ ಹೋಗ್ತಾರೆ? ತಂದೆಯ ಬಳಿಯೇ ಎಲ್ಲರೂ ಬರಲೇಬೇಕು. ಬಾಬಾ ಹೇಳ್ತಾರೆ, ತಂದೆಯ ಜೊತೆನೇ ಬಾಲ ಹಚ್ಕೊಳ್ಬೇಕಾಗತ್ತೆ. ಬರೆಯಲಾಗಿದೆ, ಭೀಷ್ಮ ಪಿತಾಮಹ ಅಂಥವರು ಸಹ ಅಂತಿಮದಲ್ಲಿ ಬರುತ್ತಾರೆ. ಈಗ ನೋಡಿ ಎಷ್ಟು ಗಮಂಡಿರತ್ತೆ. ನಂತರ ಆ ಗಮಂಡವ್ರದ್ದು ಪೂರ್ತಿಯಾಗತ್ತೆ, ಅಭಿಮಾನ ಎಲ್ಲ ಪೂರ್ತಿಯಾಗತ್ತೆ. ತಾವು ಪ್ರತಿ 5000 ವರ್ಷಗಳ ನಂತರ ಪಾತ್ರ ಮಾಡುತ್ತೀರಾ, ರಾಜ್ಯವನ್ನು ತೆಗೆದುಕೊಳ್ಳುತ್ತೀರಾ, ಮತ್ತೆ ಕಳೆದುಕೊಳ್ಳುತ್ತೀರಾ. ದಿನ ಪ್ರತಿದಿನ ಸೆಂಟರ್ಸು ವೃದ್ಧಿ ಆಗುತ್ತಾ ಹೋಗುವುದು. ಭಾರತವಾಸಿಗಳು ಕಾಸ್ ದೇವಿ ದೇವತೆಗಳ ಪೂಜಾರಿಗಳ್ಯಾರಿದ್ದಾರೆ ಅವರಿಗೆ ತಿಳಿಸಬೇಕು. ಸತ್ಯಯುಗದಲ್ಲಿ ದೇವಿ ದೇವತಾ ಧರ್ಮವಿತ್ತು ಅಂದಾಗ ಅವರ ಪೂಜೆ ಮಾಡುತ್ತಾರೆ. ಕ್ರಿಶ್ಚಿಯನ್ನರು ಕ್ರೈಸ್ತನ ಮಹಿಮೆ ಮಾಡ್ತಾರೆ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಮಹಿಮೆ ಮಾಡುತ್ತೇವೆ.
ಅದನ್ನು ಯಾರು ಸ್ಥಾಪನೆ ಮಾಡಿದ್ರು? ಅವರು ತಿಳಿದುಕೊಳ್ತಾರೆ ಕೃಷ್ಣ ಸ್ಥಾಪನೆ ಮಾಡಿದರು, ಆದ್ದರಿಂದಲೇ ಅವರಿಗೆ ಪೂಜೆ ನಡೆಯುತ್ತೆ ಎಂದು. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ. ಕೆಲವರು ಎಷ್ಟು ಪರಿಶ್ರಮ ಪಡ್ತಾರೆ, ಇನ್ನು ಕೆಲವರು ಪಡೋದಿಲ್ಲ. ತೋರಿಸ್ತಾರಲ್ವ ಗೋವರ್ಧನ ಪರ್ವತವನ್ನು ಕಿರುಬೆರಳಿನಿಂದ ಎತ್ತಲಾಯಿತೆಂದು. ಈಗ ಇದು ಹಳೆಯ ಪ್ರಪಂಚವಾಗಿದೆ. ಎಲ್ಲ ವಸ್ತುಗಳಲ್ಲಿ ಶಕ್ತಿ ಇಲ್ಲ, ಶಕ್ತಿ ಎಲ್ಲ ಹೊರಟು ಹೋಗಿದೆ. ಚಿನ್ನದ ಗಣಿಗಳು ಸಹ ಈಗ ಇದೆ, ಚಿನ್ನ ಸಿಗೋದಿಲ್ಲ, ಖಾಲಿಯಾಗ್ಬಿಟ್ಟಿದೆ. ಸ್ವರ್ಗದಲ್ಲಂತೂ ಚಿನ್ನದ ಮಹಲ್ಲುಗಳೇ ತಯಾರಾಗತ್ತೆ. ಈಗಂತೂ ಸರ್ಕಾರನೂ ಬೇಸತ್ತೋಗಿದೆ, ಏಕೆಂದರೆ ಸಾಲ ಕೊಡಬೇಕಾಗಿ ಬರತ್ತೆ. ಅಲ್ಲಿಯಂತೂ ಅಪಾರವಾದ ಧನ ಇರತ್ತೆ. ಗೋಡೆಗಳಿಗೂ ಕೂಡ ವಜ್ರ ವೈಡೂರ್ಯಗಳು ಅಂಟಿಸಲಾಗಿರುತ್ತೆ. ವಜ್ರಗಳಿಂದ ತಯಾರಾಗಿರುವ ಗೋಡೆಗಳು ಶೋಕೇಸದೆಲ್ಲ ಇರುತ್ತೆ. ಅಲ್ಲಿ ಹಣದ ಕಡಿಮೆ ಇರುವುದಿಲ್ಲ, ಕಾರೂನಿನ ಖಜಾನೆ ಇರುವುದು. ಅಲ್ಲಾಹನ ಅವಲದ್ದನ್ನ ಒಂದು ಆಟ ತೋರಿಸ್ತಾರಲ್ವ, ಅಲ್ಲಾಹ ಅವಲದ್ದೀನ್ ಆಟ ತೋರಿಸ್ತಾರಲ್ವ. ಟಕ ಮಾಡಿದ್ರು ಮಹಲ್ ಬಂತು. ಅಲ್ಲಿ ರಾಜಕುಮಾರ ರಾಜಕುಮಾರಿಯರ ಬಳಿ ಮುರುಳಿ ಅಂದರೆ ಕೊಳಲು ಅದೆಲ್ಲ ವಜ್ರಗಳಿಂದ ತಯಾರಾಗಿರತ್ತೆ. ಇಲ್ಲಿ ಯಾವುದೇ ವಸ್ತನ್ನ ಅಂತಹ ವಸ್ತುಗಳನ್ನು ತೊಟ್ಟರೆ ಕಳ್ಳರು ಲೂಟಿ ಮಾಡಿಕೊಂಡು ಹೋಗ್ತಾರೆ, ಕಿತ್ಕೊಂಡು ಹೋಗ್ತಾರೆ, ಒಡೆದಾದರೂ ತಗೊಂಡು ಹೋಗ್ತಾರೆ, ಲೂಟಿ ಮಾಡುತ್ತಾರೆ. ಅಲ್ಲಿ ಈ ಮಾತುಗಳೆಲ್ಲ ಇರುವುದಿಲ್ಲ. ಈ ಪ್ರಪಂಚವೇ ಬಹಳ ಕೊಳಕು, ಹಳೆಯ ಕೆಟ್ಟ ಪ್ರಪಂಚವಾಗಿದೆ. ಈ ಲಕ್ಷ್ಮೀನಾರಾಯಣರ ಪ್ರಪಂಚವಂತೂ ವಾಹ ವಾಹ ಇತ್ತು, ವಜ್ರ ವೈಡೂರ್ಯಗಳ ಮಹಲ್ಲಿತ್ತು. ಅಂದಾಗ ಲಕ್ಷ್ಮೀನಾರಾಯಣ ಮಾತ್ರ ಒಂಟಿಯಾಗಿರುವುದಿಲ್ಲ ಅಲ್ವಾ? ಅವರಿಗೆ ಹೇಳಲಾಗತ್ತೆ ದೇವತೆಗಳೆಂದು. ಅದು ಸ್ವರ್ಗ. ತಾವು ತಿಳಿದುಕೊಂಡಿದ್ದೀರಾ, ನಾವು ಸ್ವರ್ಗಕ್ಕೆ ಮಾಲೀಕರಾಗಿದ್ದೆವು, ನಾವೇ ಈ ಸೋಮನಾಥ ಮಂದಿರವನ್ನು ನಿರ್ಮಾಣ ಮಾಡಿದ್ದೆವು. ಇದನ್ನು ತಿಳಿದುಕೊಂಡಿದ್ದೀರಾ, ನಾವೇನಾಗಿದ್ದೆವು, ಮತ್ತೆ ಭಕ್ತಿ ಮಾರ್ಗದಲ್ಲಿ ಹೇಗೆ ಮಂದಿರಗಳನ್ನು ನಿರ್ಮಾಣ ಮಾಡಿ ಪೂಜೆ ಮಾಡಿದೆವು. ಆತ್ಮನಿಗೆ ತನ್ನ 84 ಜನ್ಮಗಳ ಜ್ಞಾನವಿದೆ. ಎಷ್ಟೆಲ್ಲ ವಜ್ರ ವೈಡೂರ್ಯಗಳಿದ್ದವೋ ಅದೆಲ್ಲ ಎಲ್ಲಿ ಹೋಯಿತು? ನಿಧಾನ ನಿಧಾನವಾಗಿ ಎಲ್ಲ ಸಮಾಪ್ತಿಯಾಯಿತು. ಮುಸಲ್ಮಾನರು ಬಂದರು, ಎಷ್ಟೊಂದು ಲೂಟಿ ಮಾಡಿಕೊಂಡು ಹೋದರು. ಅವರು ತಮ್ಮ ಸ್ಮಶಾನಗಳಲ್ಲಿ ಹಾಕಿಕೊಂಡರು ವಜ್ರಗಳನ್ನು. ತಾಜ್ ಮಹಲ್ ಎಲ್ಲ ನಿರ್ಮಾಣ ಮಾಡಿದರು. ಮತ್ತು ಬ್ರಿಟಿಷ್ ಸರ್ಕಾರ ಅಲ್ಲಿಂದ ತೆಗೆದುಕೊಂಡು ಹೋಯಿತು. ಈಗಂತೂ ಏನೂ ಇಲ್ಲ. ಭಾರತ ಬಡ ದೇಶವಾಗಿದೆ. ಸಾಲದ ಮೇಲೆ ಸಾಲ ತಗೊಳ್ತಾ ಇರತ್ತೆ. ದವಸ ಧಾನ್ಯ ಮತ್ತು ಸಕ್ಕರೆ ಅದೆಲ್ಲ ಸಿಗೋದೇ ಇಲ್ಲ. ಈಗ ವಿಶ್ವ ಅಂತೂ ಪರಿವರ್ತನೆ ಆಗಲೇಬೇಕು. ಆದರೆ ಅದಕ್ಕಿಂತ ಮೊದಲು ಆತ್ಮನ ಬ್ಯಾಟರಿಯನ್ನು ಸತೋಪ್ರಧಾನ ಮಾಡಿಕೊಳ್ಳಲು ಚಾರ್ಜ್ ಮಾಡಿಕೊಳ್ಳಬೇಕು. ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಬುದ್ಧಿಯ ಯೋಗ ತಂದೆಯ ಜೊತೆಗೆ ಇರಬೇಕು.
ಅವರಿಂದಲೇ ಆಸ್ತಿ ಸಿಗುವುದು. ಮಾಯೆಯ ಯುದ್ಧ ಇದರಲ್ಲಿ ನಡೆಯುತ್ತದೆ. ಮೊದಲು ಈ ಮಾತುಗಳನ್ನು ತಾವು ತಿಳಿದುಕೊಂಡಿರಲಿಲ್ಲ. ಹೇಗೆ ಬೇರೆಯವರೆಲ್ಲ ಇದ್ದರು ಹಾಗೆ ತಾವು ಇದ್ರಿ. ತಾವು ಈಗ ಸಂಗಮಯುಗಿಗಳಾಗಿದ್ದೀರಾ. ಅವರೆಲ್ಲರೂ ಕಲಿಯುಗದವರಾಗಿದ್ದಾರೆ. ಮನುಷ್ಯರು ಹೇಳುತ್ತಾರೆ, ಅವ್ರಿಗೇನು ಬರುತ್ತೆ ಅದು ಹೇಳುತ್ತಿರ್ತಾರಷ್ಟೇ. ಆದರೆ ತಿಳಿಸುವ ಯುಕ್ತಿಗಳು ಕೂಡ ಇರುತ್ತೆ ಅಲ್ವಾ? ನಿಧಾನ ನಿಧಾನವಾಗಿ ನಿಮ್ಮ ವೃದ್ಧಿ ಆಗುವುದು. ಈಗ ಬಾಬಾ ಬಹಳ ದೊಡ್ಡ ಯೂನಿವರ್ಸಿಟಿಯನ್ನು ತೆರೆದಿದ್ದಾರೆ. ಇದರಲ್ಲಿ ತಿಳಿಸಲು ಚಿತ್ರಗಳು ಸಹ ಚೆನ್ನಾಗಿರಬೇಕು. ಮುಂದೆ ಹೋಗುತ್ತಾ ನಿಮ್ಮ ಬಳಿ ಎಲ್ಲ ಚಿತ್ರಗಳು ಟ್ರಾನ್ಸ್ಲೇಟ್ ಎಂದು ತಯಾರಾಗತ್ತೆ. ನಂತರ ತಾವು ತಿಳಿಸುವುದರಲ್ಲಿಯೂ ಕೂಡ ಸಹಜವಾಗತ್ತೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ನಮ್ಮ ರಾಜ್ಯ ಭಾಗ್ಯವನ್ನು ಪುನಃ ಸ್ಥಾಪನೆ ಮಾಡುತ್ತಿದ್ದೇವೆ ತಂದೆಯ ನೆನಪು ಮತ್ತು ಜ್ಞಾನದಿಂದ. ಮಾಯೆ ಮಧ್ಯದಲ್ಲಿ ಬಹಳ ಮೋಸ ಮಾಡಿಸುತ್ತದೆ. ತಂದೆ ಹೇಳುತ್ತಾರೆ, ಮೋಸದಿಂದ ಬಚಾವಾಗಿ ಇರಿ. ಯುಕ್ತಿಗಳನ್ನಂತೂ ತಿಳಿಸಲಾಗುತ್ತಿರುತ್ತದೆ. ಬಾಯಿಂದ ಕೇವಲ ಇಷ್ಟೇ ಹೇಳಿ ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಮತ್ತೆ ತಾವು ಈ ಲಕ್ಷ್ಮೀನಾರಾಯಣ ಆಗುತ್ತೀರಾ. ಈ ಬ್ಯಾಡ್ಜೆಲ್ಲ ಭಗವಂತ ಸ್ವಯಂ ಮಾಡಿಸಿದ್ದಾರೆ ಅಂದಾಗ ಇದಕ್ಕೆ ಎಷ್ಟು ಗೌರವ ಕೊಡಬೇಕು, ಬ್ಯಾಡ್ಜಿಗೆ ಎಷ್ಟು ಮಹತ್ವ ಕೊಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸರ್ವ ಗುಣಗಳಿಂದ ತಮ್ಮ ಶೃಂಗಾರ ಮಾಡಿಕೊಳ್ಳಬೇಕು. ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ಎಲ್ಲರಿಗೂ ಸುಖದ ಮಾರ್ಗವನ್ನು ತೋರಿಸಬೇಕು. ಎರಡನೇ ಪಾಯಿಂಟು, ಪೂರ್ತಿ ಪ್ರಪಂಚ ಸ್ಮಶಾನವಾಗಿದೆ. ಆದ್ದರಿಂದ ಇದರ ಜೊತೆ ಮನಸ್ಸನ್ನು ತೊಡಗಿಸಬಾರದು. ಸ್ಮೃತಿ ಇರಬೇಕು. ಈಗ ನಾವು ವರ್ಗಾವಣೆ ಆಗುತ್ತಿದ್ದೇವೆ, ನಾವಂತೂ ಹೊಸ ಪ್ರಪಂಚದಲ್ಲಿ ಹೋಗಬೇಕು. ವರದಾನ, ಮಾಯೆ ಅಥವಾ ವಿಘ್ನಗಳಿಂದ ಸುರಕ್ಷಿತವಾಗಿರಲು ಬಾಪ್ದಾದಾರವರ ಛತ್ರಛಾಯೆಯ ಅಧಿಕಾರಿಗಳಾಗಿರಿ. ಮಾಯೆ ಅಥವಾ ವಿಘ್ನಗಳಿಂದ ಸೇಫ್ ಆಗಿರಲು ಬಾಪ್ದಾದರವರ ಛತ್ರಛಾಯೆಯ ಅಧಿಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಯಾರು ಬಾಪ್ದಾದರವರ ಮುದ್ದು ಮಕ್ಕಳು, ಅಪರೂಪವಾಗಿ ಸಿಕ್ಕಿರುವ ಮಕ್ಕಳಿದ್ದಾರೆ, ಅವರಿಗೆ ಬಾಪ್ದಾದರವರ ಛತ್ರಛಾಯೆ ಅಧಿಕಾರದ ರೂಪದಲ್ಲಿ ಪ್ರಾಪ್ತವಾಗುವುದು.
ಈ ಛತ್ರಛಾಯೆಯಲ್ಲಿ ಮಾಯೆ ಬರೋದಕ್ಕೆ ಶಕ್ತಿನೇ ಇಲ್ಲ. ಸದಾ ಮಾಯೆಯ ಮೇಲೆ ಛತ್ರಛಾಯೆಯಲ್ಲಿರುವವರು ವಿಜಯಿಗಳಾಗಿರುತ್ತಾರೆ. ಈ ನೆನಪೆಂಬ ಛತ್ರಛಾಯೆ ಸರ್ವ ವಿಘ್ನಗಳಿಂದ ರಕ್ಷಣೆ ಮಾಡುತ್ತದೆ. ಯಾವುದೇ ಪ್ರಕಾರದ ವಿಘ್ನ ಛತ್ರಛಾಯೆಯಲ್ಲಿ ಇರುವವರ ಬಳಿ ಬರುವುದಿಲ್ಲ. ಛತ್ರಛಾಯೆಯಲ್ಲಿ ಇರುವವರಿಗೆ ಕಷ್ಟಕ್ಕಿಂತಲೂ ಕಷ್ಟದ ಮಾತು ಸಹ ಸಹಜವಾಗುವುದು. ಬೆಟ್ಟದ ಸಮಾನವಾಗಿರುವ ಮಾತು ಸಹ ಹತ್ತಿಯ ಸಮಾನ ಅನುಭವವಾಗುವುದು. ಸ್ಲೋಗನ್: ಪ್ರಭು ಪ್ರಿಯರು, ಲೋಕಪ್ರಿಯರು ಮತ್ತು ಸ್ವಯಂ ಪ್ರಿಯರಾಗಲು ಸಂತುಷ್ಟತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಪ್ರಭುಪ್ರಿಯ, ಲೋಕಪ್ರಿಯ ಮತ್ತು ಸ್ವಯಂ ಪ್ರಿಯರಾಗಲು ಸಂತುಷ್ಟತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿ ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ವಿಶೇಷವಾಗಿ ನೆನಪಿನ ಯಾತ್ರೆಯನ್ನು ಶಕ್ತಿಶಾಲಿ ಮಾಡಿಕೊಳ್ಳಿ. ಜ್ಞಾನ ಸ್ವರೂಪದ ಅನುಭವಿಗಳಾಗಿರಿ. ತಾವು ಶ್ರೇಷ್ಠ ಆತ್ಮಗಳ ಶುಭ ವೃತ್ತಿ ಮತ್ತು ಕಲ್ಯಾಣದ ವೃತ್ತಿ. ಶಕ್ತಿಶಾಲಿ ವಾತಾವರಣ ಅನೇಕ ಅಲೆದಾಡುತ್ತಿರುವಂತಹ, ತಡವರಿಸುತ್ತಿರುವಂತಹ, ಕರೆಯುತ್ತಿರುವಂತಹ ಆತ್ಮರಿಗೆ ಆನಂದ, ಶಾಂತಿ ಮತ್ತು ಶಕ್ತಿಯ ಅನುಭೂತಿ ಮಾಡಿಸುತ್ತದೆ. ಓಂ ಶಾಂತಿ.